ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಅಲೆಕ್ಸಾಂಡ್ರಿಯಾ ನಗರವು ಯಾವ ದೇಶದಲ್ಲಿದೆ? Option A Turkey, option B Egypt, option C Jordan, option D Greece. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಈಜಿಪ್ಟ್. ಅಲೆಕ್ಸಾಂಡ್ರಿಯಾ ನಗರವು ಈಜಿಪ್ಟ್ ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಅಂಟಾರ್ಟಿಕಾದ ಸರಿಸುಮಾರು ಎಷ್ಟು ಶೇಕಡ ಮಂಜುಗಡ್ಡೆಯಿಂದ ಆವೃತವಾಗಿದೆ? ಆಪ್ಷನ್ ಎ ಶೇಕಡ ತೊಂಬತ್ನಾಲ್ಕು, ಆಪ್ಷನ್ ಬಿ ಶೇಕಡ ತೊಂಬತ್ತಾರು, ಆಪ್ಷನ್ ಸಿ ಶೇಕಡ ತೊಂಬತ್ತೆಂಟು, ಆಪ್ಷನ್ ಡಿ ಶೇಕಡ ನೂರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಶೇಕಡ ತೊಂಬತ್ತೆಂಟು. ಅಂಟಾರ್ಟಿಕಾವು ಶೇಕಡ ತೊಂಬತ್ತೆಂಟರಷ್ಟು ಮಂಜುಗಡ್ಡೆಯಿಂದ ಆವೃತವಾಗಿದೆ. ಮುಂದಿನ ಪ್ರಶ್ನೆ, ಜಗತ್ತಿನಲ್ಲಿ ಏಳು ಖಂಡಗಳಿವೆ. ಈ ಏಳು ಖಂಡಗಳ ಒಟ್ಟು ವಿಸ್ತೀರ್ಣ ಸುಮಾರು? ಆಪ್ಷನ್ ಎ ನೂರ ಹದಿನೆಂಟು ಮಿಲಿಯನ್ ಕಿಲೋಮೀಟರ್ ಚದರ, ಆಪ್ಷನ್ ಬಿ ನೂರ ಇಪ್ಪತ್ತೆಂಟು ಮಿಲಿಯನ್ ಕಿಲೋಮೀಟರ್ ಚದರ, ಆಪ್ಷನ್ ಸಿ ನೂರ ಮೂವತ್ತೆಂಟು ಮಿಲಿಯನ್ ಕಿಲೋಮೀಟರ್ ಚದರ, ಆಪ್ಷನ್ ಡಿ ನೂರ ನಲವತ್ತೆಂಟು ಮಿಲಿಯನ್ ಕಿಲೋಮೀಟರ್ ಚದರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನೂರ ನಲವತ್ತೆಂಟು ಮಿಲಿಯನ್ ಕಿಲೋಮೀಟರ್ ಚದರ. ಜಗತ್ತಿನಲ್ಲಿ ಏಳು ಖಂಡಗಳಿವೆ. ಈ ಏಳು ಖಂಡಗಳು ಒಟ್ಟು ವಿಸ್ತೀರ್ಣ ಸುಮಾರು ನೂರ ನಲವತ್ತೆಂಟು ಮಿಲಿಯನ್ ಕಿಲೋಮೀಟರ್ ಚದರ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಪ್ರಾಚೀನ ಏಳು ಅದ್ಭುತಗಳಲ್ಲಿ ಅತ್ಯಂತ ಹಳೆಯದಾದ ಗೀಜಾದ ಗ್ರೇಟ್ ಪಿರಮಿಡ್ ಎಲ್ಲಿ ಇದೆ? Option A Egypt, option B Portugal, option C Switzerland, option D Turkey. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಈಜಿಪ್ಟ್. ಪ್ರಪಂಚದ ಪ್ರಾಚೀನ ಏಳು ಅದ್ಭುತಗಳಲ್ಲಿ ಅತ್ಯಂತ ಹಳೆಯದಾದ ಗೀಜಾದ ಗ್ರೇಟ್ ಪಿರಮಿಡ್ ಈಜಿಪ್ಟ್ ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಯಾವ ನಗರವು ಪ್ರೀತಿಯ ನಗರ ಎಂದು ಕರೆಯಲಾಗುತ್ತದೆ? Option A Paris, option B Delhi, option C Berlin, option D San Francisco. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪ್ಯಾರಿಸ್. ಪ್ಯಾರಿಸ್ ನಗರವನ್ನು ಪ್ರೀತಿಯ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದು? Option A United States, option B United Kingdom, option C China, option D Bharat.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ದೇಶ ಆಗಿದೆ. ಮುಂದಿನ ಪ್ರಶ್ನೆ, ಕೊಮೋಡೋ ಡ್ರ್ಯಾಗನ್ಗಳು ಎಲ್ಲಿ ಕಂಡುಬರುತ್ತವೆ? Option A Indonesia, option B Maldives, option C Dakshina Africa, option D Egypt. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇಂಡೋನೇಷ್ಯಾ. ಕೊಮೋಡೋ ಡ್ರ್ಯಾಗನ್ಗಳು ಇಂಡೋನೇಷ್ಯಾ ದೇಶದಲ್ಲಿ ಕಂಡುಬರುತ್ತವೆ. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು Land of the Midnight Sun ಎಂದು ಕರೆಯುತ್ತಾರೆ? Option A Japan, option B Norway, option C Netherlands, option D Dakshina Africa. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ. ನಾರ್ವೆ ದೇಶವನ್ನು Land of the Midnight Sun ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಸಾಮಾಜಿಕ ಜಾಲತಾಣ ಟ್ವಿಟರ್ ಅನ್ನು ಯಾವಾಗ ಪ್ರಾರಂಭಿಸಲಾಯಿತು? ಆಪ್ಷನ್ ಎ ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಮೂರು, ಆಪ್ಷನ್ ಬಿ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ನಾಲ್ಕು, ಆಪ್ಷನ್ ಸಿ ಹದಿನೇಳು ಆಗಸ್ಟ್ ಎರಡು ಸಾವಿರದ ಎಂಟು, ಆಪ್ಷನ್ ಡಿ ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಆರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಆರು. ಸಾಮಾಜಿಕ ಜಾಲತಾಣ ಟ್ವಿಟರ್ ಅನ್ನು ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಆರರಂದು ಪ್ರಾರಂಭಿಸಲಾಯಿತು. ಮುಂದಿನ ಪ್ರಶ್ನೆ, ಯಾವ ನಗರವನ್ನು ಗಗನಚುಂಬಿ ಕಟ್ಟಡಗಳ ನಗರ ಎಂದು ಕರೆಯಲಾಗುತ್ತದೆ? Option A New York, option B Paris, option C Belgium, option D London. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಯಾರ್ಕ್. ನ್ಯೂಯಾರ್ಕ್ ನಗರವನ್ನು ಗಗನಚುಂಬಿ ಕಟ್ಟಡಗಳ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ನೆದರ್ಲ್ಯಾಂಡ್ಸ್ ಅಕ್ಷರಶಃ ಅರ್ಥ ಏನು? ಆಪ್ಷನ್ ಎ ಆದರ್ಶ ಸ್ಥಳ, ಆಪ್ಷನ್ ಬಿ ಕೆಳದೇಶಗಳು, ಆಪ್ಷನ್ ಸಿ ಸುಂದರ ಸ್ಥಳ, ಆಪ್ಷನ್ ಡಿ ಸೂರ್ಯಾಸ್ತದ ಭೂಮಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೆಳದೇಶಗಳು. ನೆದರ್ಲ್ಯಾಂಡ್ಸ್ ಅಕ್ಷರಶಃ ಕೆಳದೇಶಗಳು ಆಗಿದೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಅತ್ಯಂತ ಶಕ್ತಿಶಾಲಿ ಅಂಗ ಯಾವುದು? ಆಪ್ಷನ್ ಎ ಸಾಮಾನ್ಯ ಸಭೆ, ಆಪ್ಷನ್ ಬಿ ಭದ್ರತಾ ಮಂಡಳಿ, ಆಪ್ಷನ್ ಸಿ ಅಂತಾರಾಷ್ಟ್ರೀಯ ನ್ಯಾಯಾಲಯ, ಆಪ್ಷನ್ ಡಿ ಡಬ್ಲ್ಯೂ ಎಚ್ ಒ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಭದ್ರತಾ ಮಂಡಳಿ. ವಿಶ್ವಸಂಸ್ಥೆಯ ಅತ್ಯಂತ ಶಕ್ತಿಶಾಲಿ ಅಂಗ ಭದ್ರತಾ ಮಂಡಳಿ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಅಧಿಕೃತ ಭಾಷೆಗಳನ್ನು ಗುರುತಿಸುತ್ತದೆ? Option A Indonesia, option B Bolivia, option C Dakshina Africa, option D Mexico.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬೋಲಿವಿಯಾ. ಬೋಲಿವಿಯಾ ದೇಶವು ಅತಿ ಹೆಚ್ಚು ಅಧಿಕೃತ ಭಾಷೆಗಳನ್ನು ಗುರುತಿಸುತ್ತದೆ. ಮುಂದಿನ ಪ್ರಶ್ನೆ, ಭೂಮಿಯ ಆಳವಾದ ಭಾಗ ಯಾವುದು? ಆಪ್ಷನ್ ಎ ಮೃತ ಸಮುದ್ರ, ಆಪ್ಷನ್ ಬಿ ಮರಿಯಾನಾ ಕಂದಕ, ಆಪ್ಷನ್ ಸಿ ದಕ್ಷಿಣ ಆಫ್ರಿಕಾ, ಆಪ್ಷನ್ ಡಿ ದಕ್ಷಿಣ ಧ್ರುವ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮರಿಯಾನಾ ಕಂದಕ. ಭೂಮಿಯ ಆಳವಾದ ಭಾಗ ಮರಿಯಾನಾ ಕಂದಕ ಆಗಿದೆ. ಮುಂದಿನ ಪ್ರಶ್ನೆ, ಭೂಮಿಯ ಅತಿ ಎತ್ತರದ ಭಾಗ ಯಾವುದು? Option A Mount Everest, option B K two, option C Norway, option D ಉತ್ತರ ಧ್ರುವ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೌಂಟ್ ಎವರೆಸ್ಟ್. ಭೂಮಿಯ ಅತಿ ಎತ್ತರದ ಭಾಗ ಮೌಂಟ್ ಎವರೆಸ್ಟ್ ಆಗಿದೆ. ಮುಂದಿನ ಪ್ರಶ್ನೆ, ರಾಸ್ ಸಮುದ್ರದಲ್ಲಿರುವ ರಾಸ್ ದ್ವೀಪವು ಯಾವುದಕ್ಕೆ ಹತ್ತಿರದಲ್ಲಿದೆ? Option A Greenland, option B Norway, option C Antarctica ಖಂಡ, ಆಪ್ಷನ್ ಡಿ ಆಸ್ಟ್ರೇಲಿಯಾ ಖಂಡ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಂಟಾರ್ಟಿಕಾ ಖಂಡ. ರಾಸ್ ಸಮುದ್ರದಲ್ಲಿರುವ ರಾಸ್ ದ್ವೀಪವು ಅಂಟಾರ್ಟಿಕಾ ಖಂಡಕ್ಕೆ ಹತ್ತಿರದಲ್ಲಿದೆ. ಮುಂದಿನ ಪ್ರಶ್ನೆ, ಭೂಮಿಯ ದಕ್ಷಿಣ ಧ್ರುವವು ಎಲ್ಲಿ ನೆಲೆಗೊಂಡಿದೆ? Option A Norway, option B Antarctica, option C Arctic Sagara, option D Pacific Sagara. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಟಾರ್ಟಿಕಾ. ಭೂಮಿಯ ದಕ್ಷಿಣ ಧ್ರುವವು ಅಂಟಾರ್ಟಿಕಾದಲ್ಲಿ ನೆಲೆಗೊಂಡಿದೆ. ಮುಂದಿನ ಪ್ರಶ್ನೆ, ಭೂಮಿಯ ಉತ್ತರ ಧ್ರುವವು ಎಲ್ಲಿ ನೆಲೆಗೊಂಡಿದೆ? Option A Norway, option B Antarctica, option C Arctic Sagara, option D Pacific Sagara. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆರ್ಕಿಡ್ ಸಾಗರ. ಭೂಮಿಯ ಉತ್ತರ ಧ್ರುವವು ಆರ್ಕಿಡ್ ಸಾಗರದಲ್ಲಿ ನೆಲೆಗೊಂಡಿದೆ.